ಯಾವುದೇ ರೋಗ, ಸಂಕಟ, ನೋವು, ದುಃಖ ಇರಲಿ, ಅದನ್ನು ಪರಿಹರಿಸಲಿಕ್ಕೆ ರಾಮರಕ್ಷಾ ಸ್ತೋತ್ರ ದಾರಿಯಾಗ್ತದೆ ಅಂತ ಹೇಳ್ತಾ, ಶ್ರೀರಾಮ ರಕ್ಷಾ ಸ್ತೋತ್ರ ನಮ್ಮ ಜೀವನದ ಅತ್ಯಮೂಲ್ಯ ಒಂದು ಸ್ತೋತ್ರವಾಗಬೇಕು. ತನ್ಮೂಲಕ ಜಗದ ಕ್ಷೇಮ, ಮನದ ಶಾಂತಿ, ನೆಮ್ಮದಿಯ ದಿನಚರಿಯನ್ನು ಪಡಿಬೇಕಾದ್ರೆ ಶ್ರೀರಾಮ ರಕ್ಷಾ ಸ್ತೋತ್ರ ನಮ್ಮೆಲ್ಲರ ಬಾಳಿಗೆ ಬೆಳಕಾಗ್ಲಿ ಅಂತ ಹೇಳ್ತಾ, ಈಗ ನಿಮ್ಮ ಕೈಗೆಲ್ಲರ ಕೈಗೆ ಶ್ರೀರಾಮ ರಕ್ಷಾ ಸ್ತೋತ್ರ ಸಿಗ್ತಾ ಇದೆ. ಅದರಲ್ಲಿ ಪುಟ ಸಂಖ್ಯೆ 2ರಲ್ಲಿ ನೋಡಿ, ಆ ಪಾರಾಯಣದ ಫಲ ಇದೆ. ನೀವು ರಾಮರಕ್ಷಾ ಸ್ತೋತ್ರ ಮಾಡಿದ್ರೆ ಏನು ಲಾಭ ಇದೆ ಅಂತ ಹೇಳುವುದನ್ನು ಆ ರಾಮರಕ್ಷಾ ಸ್ತೋತ್ರದ ಕೊನೆಯ ಪೇಜಲ್ಲಿ, ಎರಡನೇ ಪೇಜಲ್ಲಿ ಕೊಟ್ಟಿದ್ದಾರೆ. ಪಾರಾಯಣ ಮಾಡಿದ್ರೆ ಏನು ಫಲ? ಶ್ರೀರಾಮ ರಕ್ಷಾ ಸ್ತೋತ್ರ ಅತ್ಯದ್ಭುತವಾದಂತಹ ಹಲವು ಸ್ತೋತ್ರಗಳಲ್ಲಿ ಒಂದು. ವಿಷ್ಣು ಸಹಸ್ರನಾಮಕ್ಕಿಂತಲೂ ಹೆಚ್ಚಿನ ಫಲವನ್ನು ಕೊಡುವಂತಹ ಸ್ತೋತ್ರ ಇದೆ, ಅದು ಶ್ರೀರಾಮ ರಕ್ಷಾ ಸ್ತೋತ್ರ. ಯಾಕೆ ಅಂತ ಕೇಳಿದ್ರೆ, ವಿಷ್ಣು ಸಹಸ್ರನಾಮ 1000 ಬಾರಿ ಮಂತ್ರಗಳನ್ನು ಉಚ್ಚರಿಸಿರಿ. ಇಲ್ಲಿ ಕೇವಲ 40 ಚರಣಗಳ 10 ನಿಮಿಷಗಳ ಈ ಸ್ತೋತ್ರ ಮಂಜರಿ ವಿಶಿಷ್ಟವಾಗಿದೆ. ಯಾಕೆ ಅಂತ ಕೇಳಿದ್ರೆ, ಮನದ ಎಲ್ಲ ಕೊಳೆಗಳನ್ನು, ಕಷ್ಟಗಳನ್ನು, ನಷ್ಟಗಳನ್ನು ತೊಳೆಯುವಂತ ಈ ಶ್ಲೋಕದಲ್ಲಿ ಪಾರಾಯಣ ಅಂತ ಹೇಳಿದೆ. ಸ್ವಾಮಿ ವಿವೇಕಾನಂದರು ನಮ್ಮ ಧರ್ಮದಲ್ಲಿರುವಂತಹ ಒಂದು ವಿಚಾರ ಹೇಳ್ತಾರೆ. ಪರ ಅಂದ್ರೆ ಏನು? ಆ ಕಡೆ, ಆ ಕಡೆ ಅಂದ್ರೆ ದೇವರ ಕಡೆಗೆ ಪೂರ್ತಿ ಗಮನ ಹರಿದಾಗ ನಮ್ಮ ಮನಸ್ಸೆಲ್ಲ ದುಃಖವನ್ನೆಲ್ಲ ಹೀರಿ ನಮ್ಮನ್ನು ಮೇಲೆತ್ತುವಂತ ವಿಶಿಷ್ಟವಾದಂತಹ ಸ್ತೋತ್ರ. ಅದಕ್ಕೆ ಪಾರಾಯಣ ಮಾಡಿದಾಗ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳುವುದನ್ನು ಆ ಪುಸ್ತಕದ ಪುಟ ಸಂಖ್ಯೆ 2ರಲ್ಲಿ ಕೊಟ್ಟಿದ್ದಾರೆ. ದಯಮಾಡಿ ನೋಡಿ. ನಿಮ್ಮಲ್ಲಿ ಆತ್ಮವಿಶ್ವಾಸ, ಇತ್ತೀಚೆಗೆ ನಾವೆಲ್ಲರನ್ನು ಕಾಣ್ತಾ ಇದ್ದೇವೆ, ಫ್ಯಾನಿನ ಮೇಲೆ ಒಂದು ಹಾಕಿ ನೇತಾಡ್ತೇವೆ. ಯಾಕೆ? ಆತ್ಮವಿಶ್ವಾಸದ ಕೊರತೆಯಿಂದಾಗಿ. ಒಂದು ಸಣ್ಣ ಮಗು ಮೇಲಿನ ಕೆಳಗೆ ಹಾಕ್ತದೆ. ಯಾಕೆ? ಆತ್ಮವಿಶ್ವಾಸದ ಕೊರತೆಯಿಂದಾಗಿ. ಹಾಗಾದ್ರೆ ನಾವು ಇದು ಅತಿ ಪರ್ವಕಾಲ ಮತ್ತು ತುರ್ತು ಸನ್ನಿಹಿತವಾದಂತಹ ಕಾಲ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ಬಂಧುಗಳಿಗೆ ಅತಿ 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 ತುರ್ತಾಗಿ ಶೀಘ್ರದಲ್ಲಿ ಪರಿಚಯಿಸಲೇಬೇಕಾದ ಸ್ತೋತ್ರ ಒಂದಿದ್ದರೆ ಈ ಜಗತ್ತಿನಲ್ಲಿ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಪರಿಚಯಿಸಿ ತನ್ಮೂಲಕ ಅದನ್ನು ಪಠಿಸುವಂತೆ ಮಾಡಿ. ಏನ್ ಫಲ ಅಂತ ಕೇಳಿದ್ರೆ, ನಿಮ್ಮ ಬಾಳಿಗೆ ಬೆಳಕಾಗುವಂತಹ, ನಿಮ್ಮ ಜೀವನಕ್ಕೊಂದು ದಾರಿದೀಪವಾಗುವಂತಹ ಕ್ಷಣ ನಿಮ್ಮ ಜೀವನದಲ್ಲಿ ಪ್ರಾರಂಭ ಆಗ್ತದೆ. ಮೊದಲು ಆತ್ಮವಿಶ್ವಾಸ ಸುದೃಢವಾಗುತ್ತದೆ. ಎರಡನೆಯದು, ಎಲ್ಲರೂ ದೇವಸ್ಥಾನಕ್ಕೆ ಪೂಜೆ ಪುರಸ್ಕಾರಗಳನ್ನು ಮಾಡುವ ಒಳಗುಟ್ಟು ಇಷ್ಟೇ, ನಮಗೆ ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲ. ನೆಮ್ಮದಿ ಬರುವುದು ಎಲ್ಲಿಂದ? ನೆಮ್ಮದಿ ಬರುವುದು ಒಳಗಿನ ದೇವರಿಂದ. ಒಳಗಿನ ದೇವರನ್ನು ಹೇಗೆ ಕರೆಯುವುದು? ಈ ರಾಮರಕ್ಷಾ ಸ್ತೋತ್ರದ ಮೂಲಕ ಕರೆದಾಗ ಮನಸ್ಸಿನಲ್ಲಿ ನೆಮ್ಮದಿ ನೆಲೆಸುವಂತಾಗ್ತದೆ. ಸೂಕ್ತ ಭೀತಿ ನಮ್ಮಲ್ಲಿ ತೊಲಗ್ತದೆ. ಜಗತ್ತಿನ ಎಲ್ಲರೂ ನಮ್ಮವರೇ ಎಂಬ ಭಾವ ಅರಳಬೇಕಾದ್ರೆ ಈ ಶ್ರೀರಾಮ ರಕ್ಷಾ ಸ್ತೋತ್ರ ಬಂಧುಗಳೇ ಖಂಡಿತವಾಗಿ ಪಠಿಸಬೇಕು.